Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈಗಾಗಲೇ 20 ದಿನಗಳನ್ನು ಮುಗಿಸಿದ್ದೀವಿ. ದಿನ 21ರ ಜಪ ಓಂ ವಿಶ್ವೇಶ್ವರಾಯ ನಮಃ, ಓಂ ವಿಶ್ವೇಶ್ವರಾಯ ನಮಃ, ಓಂ ವಿಶ್ವೇಶ್ವರಾಯ ನಮಃ. ಈ ಕಾರ್ತಿಕ ಮಾಸದಲ್ಲಿ ಗಜೇಂದ್ರ ಮೋಕ್ಷದ ಪಠನೆ ಮಾಡಿದ್ರೆ ಒಳ್ಳೆಯದು. ಇದರಿಂದ ಎಲ್ಲ ರೀತಿಯ ಸಂಕಷ್ಟಗಳು ನಿವಾರಣೆ ಆಗತ್ತೆ ಅಂತ ಹೇಳಲಾಗುತ್ತೆ. ಇದನ್ನು ಓದೋದ್ರಿಂದ ಇನ್ನೂ ಏನೇನಾಗುತ್ತೆ ಅಂದರೆ ಪಿತೃ ದೋಷಗಳು ದೂರ ಆಗುತ್ತೆ, ಶತ್ರುಗಳ ಮೇಲೆ ವಿಜಯ ಸಿಗತ್ತೆ ಅಂತ ಹೇಳ್ತಾರೆ. ಇದನ್ನು ಪಠಿಸೋದ್ರಿಂದ ಮನಸ್ಸಿನ ನಿಯಂತ್ರಣ ಮತ್ತು ಸ್ಥಿರತೆ ಸಿಗುತ್ತೆ, ಆಂತರಿಕ ಶಾಂತಿ ಸಿಗುತ್ತೆ, ಸಂತೋಷ ಉಂಟಾಗುತ್ತೆ. ಕೆಟ್ಟ ಕನಸುಗಳನ್ನು ದೂರ ಮಾಡಿ ಜೀವನದಲ್ಲಿ ದೈವಿಕ ಕೃಪೆಯನ್ನು ತರುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಎಲ್ಲ ರೀತಿಯ ಸಂಕಷ್ಟ ಪರಿಹಾರ ಆಗುತ್ತೆ. ಜೀವನದಲ್ಲಿ ಬರುವಂಥ ತೀವ್ರ ಅಡೆತಡೆಗಳು, ಸಂಕಷ್ಟಗಳು ಎಲ್ಲವೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಜಾತಕದಲ್ಲಿ ಪಿತೃದೋಷ ಇದ್ದರೆ ನಿವಾರಣೆ ಆಗುತ್ತೆ. ಮತ್ತು ಪರಮಾತ್ಮನಲ್ಲಿ ನಂಬಿಕೆ ಹೆಚ್ಚಿ ಜ್ಞಾನ ಲಭಿಸಿ ವಿವಿಧ ರೀತಿಯ ಮೋಕ್ಷ ಪಡೆಯೋಕೆ ಸಾಧ್ಯ ಆಗತ್ತೆ ಅಂತ ಹೇಳಲಾಗತ್ತೆ. ಗಜೇಂದ್ರ ಮೋಕ್ಷ ಈ ಸ್ತೋತ್ರ ಪಠಿಸೋರು ಸಾರೂಪ್ಯ ಮುಕ್ತಿಯನ್ನು ಪಡೀತಾರೆ ಅಂತ ಹೇಳಲಾಗತ್ತೆ. ಈ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸಿದ್ರೆ ಒಳ್ಳೆಯದು. ಅದ್ರ ಜೊತೆಯಲ್ಲಿ ಗಜೇಂದ್ರ ಮೋಕ್ಷದ ಹೋಮ ಮಾಡ್ಕೊಂಡು ಪಠಿಸಿದ್ರೆ ಅದರ ಫಲ ಇನ್ನೂ ಹೆಚ್ಚಾಗತ್ತೆ ಅಂತ ಹೇಳಲಾಗತ್ತೆ. ಈ ಗಜೇಂದ್ರ ಮೋಕ್ಷದ ಪಠಣ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಒಳ್ಳೆಯದು. ಪೂರ್ವ ದಿಕ್ಕಿಗೆ ಎದುರಾಗಿ ಕೂತ್ಕೊಂಡು ಮಾಡಿದ್ರೆ ಕೂಡ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ಮತ್ತು ಈ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸ್ಬಿಟ್ರೆ ಸಾಕು, ಏನೆಲ್ಲ ಸಿಗತ್ತೆ ಅಂದರೆ ಏನು ಅದು ಸಿಗುತ್ತೆ ಇದು ಸಿಗುತ್ತೆ ಅಂತಲ್ಲ, ಎಲ್ಲ ರೀತಿಯ ತೊಂದರೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ವಾರಗಳಲ್ಲಿ ಗುರುವಾರ ಇದನ್ನು ಹೇಳಿದ್ರೆ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಅಂದರೆ ಗುರುವಾರ ಪಠಣೆ ಮಾಡಿದ್ರೆ ಬಹಳ ಒಳ್ಳೆಯದು ಗಜೇಂದ್ರ ಮೋಕ್ಷವನ್ನು ಅಂತ ಹೇಳಲಾಗುತ್ತೆ. ಇನ್ನು ನಮ್ಮ ಧರ್ಮದಲ್ಲಿ ಒಂದು ವಿಷ್ಣು ಆನೆಯಾದ ಗಜೇಂದ್ರನನ್ನು ಮೊಸಳೆಯ ಹಿಡಿತದಿಂದ ರಕ್ಷಿಸೋಕೆ ಭೂಮಿಗೆ ಬಂದ, ಇದನ್ನೇ ಗಜೇಂದ್ರ ಮೋಕ್ಷ ಅಂತ ಹೇಳಲಾಗುತ್ತೆ. ಇದರ ಹಿಂದೆ ಇರೋದು ದಂತಕತೆ, ಅಂದರೆ ಆನೆದು ಇದು ಕತೆ ಬರುತ್ತಲ್ವ, ಅದ್ರ ಕತೆ ಹೇಳಬೇಕು ಅಂದರೆ, ಹಿಂದಿನ ಜನ್ಮದಲ್ಲಿ ಗಜೇಂದ್ರ ಇಂದ್ರದ್ಯುಮ್ನ ಅಂತ ಒಬ್ಬ ಆಗಿದ್ದ. ವಿಷ್ಣುವಿಗೆ ಭಕ್ತಿಯುಳ್ಳ ಒಬ್ಬ ಮಹಾನ್ ರಾಜ ಅವನು. ಒಂದಿನ ಅಗಸ್ತ್ಯ ಋಷಿ ಬಂದು ರಾಜನನ್ನು ಭೇಟಿ ಮಾಡ್ದ. ಇಂದ್ರದ್ಯುಮ್ನ ಮಹಾರಾಜ ಭಗವಂತನಿಗೆ ಧಾರ್ಮಿಕ ವಿಧಿ ಮಾಡ್ತಾ ಇದ್ದ. ಆವಾಗ ಋಷಿಯನ್ನು ಸರಿಯಾಗಿ ಮಾತಾಡಿಸ್ಲಿಲ್ಲ. ಆಗ ಋಷಿ ಅಗಸ್ತ್ಯರು ರಾಜನಿಗೆ, ಮುಂದಿನ ಜನ್ಮದಲ್ಲಿ ನೀನು ಆನೆಯಾಗಿ ಜನಿಸು, ಈ ಭಕ್ತಿ ಚಟುವಟಿಕೆನ ಹಿಂದಿನ ಜನ್ಮ ಎಲ್ಲ ಮರ್ತೋಗ್ಬಿಡ್ತೀಯ ಅಂತ ಶಪಿಸ್ಬಿಟ್ರು. ಅದಕ್ಕೋಸ್ಕರ ಮೊಸಳೆ ಹಿಂದಿನ ಜನ್ಮದಲ್ಲಿ ಹುಹು ಅನ್ನೋ ಗಂಧರ್ವ ರಾಜ ಆಗಿತ್ತು. ದೇವಲ ಮುನಿ ರಾಜನನ್ನು ಭೇಟಿ ಮಾಡಕ್ಕೆ ಬಂದಾಗ ಅವರಿಬ್ಬರು ಸ್ನಾನ ಮಾಡ್ತಾ ಇದ್ದಾಗ ಸೂರ್ಯದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದ. ರಾಜ ಮೋಜಿಗಾಗಿ ಮುನಿಯ ಕಾಲನ್ನು ಎಳೆದ್ಬಿಟ್ಟ. ಋಷಿಗೆ ಕೋಪ ಬಂದು ರಾಜನಿಗೆ, ನೀನು ಮುಂದಿನ ಜನ್ಮದಲ್ಲಿ ಮೊಸಳೆ ಆಗು ಅಂತ ಶಾಪ ಕೊಟ್ಬಿಟ್ಟ. ದೇವಲ ಈ ಶಾಪ ಹೇಗಾದರೂ ನಿವಾರಣೆ ಮಾಡು ಮಾಡು ಅಂತ ಬಗೆ ಬಗೆಯಾಗಿ ಬೇಡ್ಕೊಂಡಾಗ ವಿಷ್ಣು ಬಂದು ನಿನ್ನನ್ನು ಕೊಂದಾಗ ನಿನ್ನ ಮರಣಚಕ್ರದಿಂದ ಮುಕ್ತಿ ಸಿಗುತ್ತೆ ಅಂತ ಹೂಹೂಗೆ ತಿಳಿಸ್ತಾನೆ. ಈ ಗಜೇಂದ್ರ ಕತೆ ವೈಷ್ಣವ ಧರ್ಮದಲ್ಲಿ ಒಂದು ಅವಿಭಾಜ್ಯ ಒಂದು ವಿಷಯ ಆಗಿರುತ್ತೆ. ಗಜೇಂದ್ರ ಮನುಷ್ಯ, ಮೊಸಳೆ ಪಾಪ, ಸರೋವರದ ಕೆಸರು ನೀರು ಸಂಸಾರ ಅಂತ. ಗಜೇಂದ್ರ ಮೋಕ್ಷದ ಒಂದು ಸಾಂಕೇತಿಕ ಅರ್ಥ ಅಂದರೆ ಭೌತಿಕ ಬಯಕೆಗಳು, ಅಜ್ಞಾನ, ಪಾಪಗಳು ಇವೆಲ್ಲವೂ ಕೂಡ ಅಂತ್ಯವಿಲ್ಲದ ಕರ್ಮದ ಸರಪಳಿ ಥರ, ಕೆಸರುಮಯ ಕೊಳದಲ್ಲಿ ಸಿಲ್ಕೊಂಡಿರೋ ಒಂದು ಆನೆ ಥರ, ಬೇಟೆಯಾಡುವ ಮೊಸಳೆ ಥರ ನಮ್ಮ ಜೀವನ ಇರುತ್ತೆ. ಅಂದರೆ ನಾವು ಹೇಗೆ ಅಂದರೆ ಒಂದು ಸಾವು ಮತ್ತು ಪುನರ್ಜನ್ಮದ ನಿರಂತರ ಚಕ್ರದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ ಅಂತ ಕೂಡ ಇದರ ಅಂತರಾರ್ಥ ಇರುತ್ತೆ. ಈ ರೀತಿಯಾದ ಒಂದು ಗಜೇಂದ್ರ ಮೋಕ್ಷ ಅಂದರೆ ಸ್ತೋತ್ರ ಅಂತಲ್ಲ, ಇದನ್ನು ಹೀಗೆ ಒಂದು ಫಲಗಳು ಹೇಳ್ತಾ ಹೋಗ್ತಾ ಇದ್ದರೆ ಪ್ರಯೋಜನಗಳು, ಫಲಗಳು ಬೇಕಾದಷ್ಟಿದೆ ಅಂತ ಹೇಳ್ಬೋದು. ಮತ್ತು ಈ ಗಜೇಂದ್ರ ಮೋಕ್ಷದ ಮುಖ್ಯ ಸ್ತೋತ್ರ ಪಠಿಸಿದ್ರೆ ತೊಂದರೆಗೆ ಪರಿಹಾರ ಸಿಗತ್ತೆ. ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆ ಬಂದರೆ ತಕ್ಷಣ ಪರಿಹಾರ ಸಿಗತ್ತೆ. ಮತ್ತು ಈ ಪೂಜೆ ಕೂಡ ಮಾಡಿದ್ರೆ ಸೂರ್ಯೋದಯ ಆಗುತ್ತಲ್ವ, 1 ಗಂಟೆ 36 ನಿಮಿಷಗಳ ಮೊದಲು ಪ್ರಾರಂಭ ಆಗಿರುತ್ತಲ್ಲ, ಅಂದರೆ ಸೂರ್ಯೋದಯಕ್ಕೆ 48 ನಿಮಿಷಗಳ ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸ್ಬಿಟ್ರೆ ಅತ್ಯುನ್ನತ ಮೋಕ್ಷ ಪಡಿತಾನೆ ಅಂತ ಹೇಳಲಾಗುತ್ತೆ. ಮತ್ತು ಗಜೇಂದ್ರ ಮೋಕ್ಷದ ಹೋಮ ಮಾಡಬೇಕು ಅಂದರೆ 3 ಗಂಟೆಗಳ ಕಾಲ ಆಗುತ್ತೆ ಅಂತ ಹೇಳಲಾಗತ್ತೆ. ಈ ರೀತಿ ಅತ್ಯುನ್ನತ ಮಹಿಮೆಯುಳ್ಳ ಗಜೇಂದ್ರ ಮೋಕ್ಷವನ್ನು ಕಾರ್ತೀಕ ಮಾಸದಲ್ಲಿ ಮಾಡಿದ್ರೆ ಇನ್ನೂ ಫಲಗಳು ಹೆಚ್ಚಾಗುತ್ತೆ, ನಮ್ಮ ಪಾಪಕರ್ಮಗಳು ನಿವಾರಣೆ ಆಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಇದೇ ರೀತಿ ಹಲವಾರು ವಿಷಯ ವಿಚಾರಗಳನ್ನು ತಿಳಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.